ಶೀಘ್ರವಾಗಿ ಧನ ಆಕರ್ಷಣೆ ಮಾಡುವಂತಹ ಬೇರು. ಹೌದು, ಮಂಚದ ಕೆಳಗೆ ಈ ಬೇರನ್ನು ಇಟ್ಟು ಪ್ರತಿದಿನ ಅದಕ್ಕೆ ದೂರದಿಂದಲೇ ಪೂಜೆ ಮಾಡುತ್ತಾ ಬನ್ನಿ. ಲಕ್ಷ ಲಕ್ಷಗಟ್ಟಲೆ ಸಾಲಗಳು ತೀರುತ್ತದೆ, ಧನಾಕರ್ಷಣೆ ಅನ್ನುವುದು ಆಗುತ್ತದೆ. ಈ ಧನಾಕರ್ಷಣೆ ಬೇರು ಎಲ್ಲಿ ಸಿಗುತ್ತೆ ಮತ್ತು ಇದನ್ನು ಮನೆಗೆ ತಂದು ಯಾವ ರೀತಿ ಪೂಜೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಶಾಶ್ವತ ಮತ್ತು ಉಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ನಿಮಗೇನಾದರೂ ಈ ಬೇರು ಬೇಕಾಗಿದ್ದರೆ ಬೇರು ಬೇಕು ಅಂತ ಕಮೆಂಟಲ್ಲಿ ಹಾಕಿ ಈ ವಿಡಿಯೋನ ಶೇರ್ ಮಾಡಿಟ್ಕೊಳ್ಳಿ. ಫೇಸ್ಬುಕ್ನಲ್ಲಿ ನೋಡುವವರು ಫಾಲೋ ಮಾಡಿ. ಪ್ರತಿದಿನ ಇಂತಹ ಸಮಸ್ಯೆಗೆ ಪರಿಹಾರದ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಯಾವುದೇ ಒಂದು ಬೇರಿಗಾದರೂ ಅದಕ್ಕೆ ಅದರದ್ದೇ ಆದ ಶಕ್ತಿ ಇರುತ್ತದೆ. ಪೂರ್ವಜರು ಪೂರ್ವ ಕಾಲದಿಂದಲೂ ಕೂಡ ಇದನ್ನು ನಂಬಿದ್ದಾರೆ, ನಂಬುತ್ತಾ ಬಂದಿದ್ದಾರೆ. ಋಷಿ ಮುನಿಗಳು ಯಾವುದೇ ಒಂದು ಮಾಡಿದರೂ ಅದು ಸುಮ್ಮನೆ ಮಾಡಿರುವುದಿಲ್ಲ. ಮುಂದೆ ಇದು ಒಳ್ಳೆಯದಾಗುತ್ತೆ ಅಂತ ನಿರ್ದಿಷ್ಟವಾದ ಕ್ರಮವನ್ನು ಅನುಸರಿಸಿ ಇದನ್ನು ಮಾಡಿರುತ್ತಾರೆ. ಭೂತಾಳೆ ಗಿಡದ ಬೇರನ್ನು ಮನೆಯಲ್ಲಿ ತಂದು ಪ್ರತಿದಿನ ಪೂಜೆ ಮಾಡಬೇಕು. ಒಣಗಿ ಹೋಗಿರುವಂತಹ ಭೂತಾಳೆ ಗಿಡವನ್ನು ಕಿತ್ತು ಅದರಲ್ಲಿರತಕ್ಕಂತಹ ಬೇರನ್ನು ಕೈಯಿಂದಲೇ ತೆಗೆದುಕೊಳ್ಳಬೇಕು. ಅರಿಶಿನ ಕುಂಕುಮವನ್ನು ಹಚ್ಚಿ ಅದನ್ನು ಚೆನ್ನಾಗಿ ತೊಳೆದು ಮನೆಯಲ್ಲಿ ಯಾವುದೇ ಶುಭ ಕಾರ್ಯಗಳು ನಡೆಯದಿದ್ದರೆ ಆಗುವಂತೆ ಆಗಬೇಕು. ಕಷ್ಟಗಳು ನಿವಾರಣೆ ಆಗಬೇಕು, ಸಾಲದ ಸಮಸ್ಯೆಗಳು ಪರಿಹಾರ ಆಗಬೇಕು, ಅನಾರೋಗ್ಯದ ಸ್ಥಿತಿಗತಿಗಳು ಸುಧಾರಿಸಬೇಕು ಅಂತ ನಿಮ್ಮ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಪರಿಹಾರ ಆಗಲೆಂದು ಬೇಡಿಕೊಂಡಾದ ನಂತರ ನೀವು ಮಲಗುವಂತಹ ಮಂಚದ ಕೆಳಗೆ ಅದನ್ನು ಒಂದು ಲೋಟ ಅಕ್ಕಿಯನ್ನು ತುಂಬಿಸಿ ಅದರ ಮೇಲೆ ಆ ಬೇರನ್ನು ಇಡಬೇಕಾಗುತ್ತೆ. ಪ್ರತಿದಿನ ಪೂಜೆ ಮಾಡುವಾಗ ಆ ಬೇರನ್ನು ಕೂಡ ಪೂಜಿಸಬೇಕು ಹಾಗೂ ಕಷ್ಟಗಳು ಪರಿಹಾರ ಆಗಬೇಕು ಅಂತ ಭಕ್ತಿಯಿಂದ ಸಂಕಲ್ಪ ಮಾಡಬೇಕು. ಈ ಬೇರು ಯಾರ ಮನೆಯಲ್ಲಿ ಇರುತ್ತದೋ ಆ ಮನೆಯಲ್ಲಿ ಕಷ್ಟ ಇರುವುದಿಲ್ಲ. ಈ ಬೇರು ಯಾರ ಮನೆಯಲ್ಲಿ ಇರುತ್ತದೋ ಆ ಮನೆಯಲ್ಲಿ ಬಡತನ ಇರುವುದಿಲ್ಲ. ಈ ಬೇರು ಯಾರ ಮನೆಯಲ್ಲಿ ಇರುತ್ತದೋ ಆ ಮನೆಯಲ್ಲಿ ಸಾಲದ ಸಮಸ್ಯೆಗಳು ಇರುವುದಿಲ್ಲ. ಈ ಬೇರು ಯಾರ ಮನೆಯಲ್ಲಿರುತ್ತದೋ ಅವರ ಮನೆ ಆರೋಗ್ಯವಂತ ಕುಟುಂಬವಾಗುತ್ತದೆ. ಈ ಬೇರು ಯಾರ ಮನೆಯಲ್ಲಿ ಇರುತ್ತದೋ ದಾಂಪತ್ಯ ಜೀವನಗಳು ಚೆನ್ನಾಗಿರುತ್ತೆ. ಇಂತಹ ಬೇರನ್ನು ಶಾಶ್ವತ ಪರಿಹಾರಕ್ಕಾಗಿ ಪಡೆದುಕೊಳ್ಳಲು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಅವರೇ ನಿಮಗೆ ಬೇರನ್ನು ಕೊಡುತ್ತಾರೆ. ಉಚಿತ ಭವಿಷ್ಯ, ಖಚಿತ ಪರಿಹಾರ. ಹಿಂದೆ ಸಂಪರ್ಕಿಸಿ ಪರಿಹಾರವನ್ನು ಕಂಡುಕೊಳ್ಳಿ, ಒಳ್ಳೆಯದಾಗತ್ತೆ.